ಒಬ್ಬರು ಉದ್ದೇಶಿಸಿ ಮಾತಾಡಲ್ಲ. ಯಾರು ತಡಿ ಅನಗತ್ಯವಾಗಿ ವಿವಾದಗಳನ್ನು ಮಾತಾಡಲ್ಲ ಅನಗತ್ಯವಾಗಿ.
ಬಟ್ ನೀವು ಮಾತಾಡೋಲ್ಲ ವಿವಾದ, ನೀವು ಮಾತಾಡೋವೆಲ್ಲ ವಿವಾದನ ಆಗ್ತದೆ.
ನಾನು ಹೇಳೋದು ಯಾವ ಠಾಣೆಯಲ್ಲಿ ನೋಟಿಸ್ ಈಗ ಅನಗತ್ಯ ಸುಮ್ಮನೆ SP ಹೆಸರು ಹೇಳಕ್ಕೆ ನಾನು ಹೇಳ್ತಿರ್ಬೇಕು ನೋಡಿ. ನನಗೆ ಮಹಿಳೆಯರ ಬಗ್ಗೆ ಅಪಾರವಾದ ಗೌರವ ಇದೆ. ಬರೀ ಇಲ್ಲಿ ಮಾಧ್ಯಮದಲ್ಲೆಲ್ಲ, ಅಲ್ಲಿ ಎದುರೇ ಪ್ರತಿಭಟನೆಯಲ್ಲಿ ಹೇಳಿದ್ದೀನಿ, ನಮ್ಮ ಸಹೋದರಿಯರು ಅಂತೀರಿ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ. ನಾವು ಹೇಳೋದು ಯಾವ ಠಾಣೆಯಲ್ಲಿ ಕೇಸು ನನ್ನ ಮೇಲೆ ದಾಖಲಾಗಿದೆ ಅಲ್ಲಿ ಹೇಳಿದ್ದು, ಆಯಿತಾ? ಈ ನೋಟಿಸು ಮತ್ತೊಂದು ಯಾವ ದೊಣ್ಣೆ ನಾಯಕನೂ ನಾನು ಹೆದರೋದಿಲ್ಲ.
ನಿಮಗೆ ನಮ್ಮ ಮಹಿಳೆ ಬಗ್ಗೆ ಗೌರವ ಇದೆ, ಬಟ್ ನಿಮ್ಮ ಶಾಸಕರಿಗೆಲ್ಲ ಅಂತ.
ನೋ ಕಾಮೆಂಟ್ಸ್. ನಾನು ಅದ್ರ ಬಗ್ಗೆ ಚರ್ಚೆ ನೀನು ಕೇಳೋಣ, ನಾನು ಯಾಕೆ ಮಾತಾಡೋಣ?
ಇವರು harihara ಶಾಸಕ ಸರ್,
No comments, no comments,
ನಿಮ್ಮರು ಸರ್ ಅವರು BJP.
sir, ಇನ್ನೊಂದು Important ಪ್ರಶ್ನೆ sir.
no comments,
ಅಲ್ಲಲ್ಲ, ಅದನ್ನ ಆಯ್ತು ಬಿಡು, ಸ್ಟೇಟ್ ಇಶ್ಯೂ ಸುಂದರ ಮರೆ.
ಇರು ಇರು.
no comments ಅಂದ್ರೆ ಮುಗೀತು.
ಸರ್, ಈಗ.